Hi guys, welcome back to my YouTube channel. So guys, ಇವತ್ತು ತುಂಬ ದಿನಗಳಾದಮೇಲೆ ನಾನು ಈ ಥರ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ, ಇವತ್ತು ಆಲ್ ಆಫ್ ಅ ಸಡನ್ನಾಗಿ ಪ್ಲ್ಯಾನ್ ಆಗಿ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡು ಮೂವಿಗೆ ಹೋಗ್ತಾ ಇದ್ದೀವಿ. And for the first time ನಾನು ನ್ಯೂಜಿಲ್ಯಾಂಡ್ ಬಂದಮೇಲೆ ಮೂವಿಗೆ ಹೋಗ್ತಾ ಇರೋದು. ಆ್ಯಕ್ಚುಲಿ ಮುಂಚೆನೇ ಒಂದು ಮಲಯಾಳಂ ಮೂವಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಅದೆರಡು ದಿನ ಆದಮೇಲೆ ತೆಗ್ದೇ ಬಿಟ್ಟಿದ್ರು, ಸೊ ಹೋಗೋಕ್ಕಾಗಲಿಲ್ಲ. ಬಟ್ ಇವಾಗ ಜುರಾಸಿಕ್ ವರ್ಲ್ಡ್ ರಿಲೀಸ್ ಆಗಿದೆ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಆ ಮೂವಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಸಂಜೆ ಡಿಸೈಡ್ ಮಾಡಿದ್ವಿ. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ಈ ಮೂವಿ ಹೆಂಗಿದೆ ಮತ್ತು ಇಲ್ಲಿ ಫ್ಯಾಂಗ್ರಿಯಲ್ಲಿ, I mean ನ್ಯೂಜಿಲ್ಯಾಂಡಲ್ಲಿ ಥಿಯೇಟರ್ಸ್ ಎಲ್ಲ ಹೆಂಗಿರುತ್ತೆ ಅಂತ ನಾನು ಈ ವಿಡಿಯೋ ಅಲ್ಲಿ ತೋರಿಸ್ತೀನಿ ಆಯಿತಾ. ಸೊ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So let's get started with today's video.
Welcome back again. So guys, ನೆನ್ನೆ ಮೂವಿ ಅಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು, ಜುರಾಸಿಕ್ ವರ್ಲ್ಡ್. ನೀವು ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ನೋಡಿ, ತುಂಬ ಚೆನ್ನಾಗಿತ್ತು. ಸೊ ನೆನ್ನೆ ಮೂವಿ ನೋಡ್ಕೊಂಡು ಬಂದು ರಾತ್ರಿ ಊಟ ಮಾಡಿ ಮಲಗಿದ್ದಾಯಿತು. ಮನೆಗೆ ಬಂದಾಗ ಆವಾಗಲೇ ಆಲ್ಮೋಸ್ಟ್ ಒಂದು 9:30 ಆಗಿತ್ತು. ಸೊ ನೆನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ನಾನು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇವಾಗ ಸಂಡೇ ಮಾರ್ನಿಂಗ್, ಇವಾಗ ಎದ್ದು ಆಲ್ಮೋಸ್ಟ್ ಒಂದು 11 ಗಂಟೆ ಆಗಿದೆ. ಫ್ರೆಶ್ ಅಪ್ ಆಗಿ ಇವಾಗ ರಕ್ಷಿತು ಕೈಮಾ ತಿನ್ಬೇಕಂತ ಅಂದ. ಸೊ ಇವಾಗ ಕೈಮಾ ತಗೊಂಡು ಬಂದಿದ್ದಾನೆ. ಸೊ ಗೈಸ್, ನಾನು ಮಂಡ್ಯ ಸ್ಟೈಲ್ ಕೈಮಾ ಸಾಂಬಾರು ಹೆಂಗೆ ಮಾಡ್ತಾರೆ ಅಂತ ಈ ವಿಡಿಯೋ ಅಲ್ಲಿ ತೋರಿಸ್ತೀನಿ ಆಯಿತಾ. ಸೊ ಇದು ಕೈಮಾ, ಇದು ಮಿಷಿನಲ್ಲಿ ಮಾಡ್ತಾರಲ್ವಾ, ಸೊ ಹಂಗಾಗಿ ಈ ಥರ ಇರುತ್ತೆ. ಇದನ್ನು ಜಸ್ಟ್ ಡೈರೆಕ್ಟಾಗಿ ಉಂಡೆ ಕಟ್ಕೊಳ್ಳೋದು. ಇದು ಬೆಳ್ಳುಳ್ಳಿ ಇರಲಿಲ್ಲ, ಬೆಳ್ಳುಳ್ಳಿ. ಆಮೇಲೆ ಇವತ್ತು ರಾತ್ರಿಗೆ ಏನು ಪಾತ್ರೆ ಗೀತ್ರೆ ಏನೂ ಬೆಳಗಿರಲಿಲ್ಲ, ಹಾಗಾಗಿ ಇಷ್ಟು ಪಾತ್ರೆ ಇತ್ತು. ಇವಾಗ ಎಲ್ಲ ಬೆಳಗ್ಬಿಟ್ಟು ಇವಾಗ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಸೊ ಗೈಸ್, ಈ ವಿಡಿಯೋ ಅಲ್ಲಿ ನಾನು ಕೈಮಾ ಸಾಂಬಾರು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಆಯಿತಾ. Stay tuned. So let's get started again. So guys, keema ಸಾಂಬಾರಿಗೆ 3 ಮಸಾಲ ರೆಡಿ ಮಾಡ್ಕೋಬೇಕು. ಅದರಲ್ಲಿ ಫಸ್ಟು ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು. ಇದನ್ನು ಗ್ರೈಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಮಸಾಲ ಏನಂತ ತೋರಿಸ್ತೀನಿ. ಸೊ ಗೈಸ್, ಇಷ್ಟು ದಿನ ನಾನು ಇವಾಗ ಏನು ತೋರಿಸ್ದೆ ಅದನ್ನು ಡೈರೆಕ್ಟಾಗಿ ರುಬ್ತಾ ಇದ್ದೆ. ಬಟ್ ಇವತ್ತು for the first time fry ಮಾಡಿಬಿಟ್ಟು ರುಬ್ತಾ ಇದ್ದೀನಿ. ಇದನ್ನು ಎಲ್ಲ ಅವಾಗ ಏನೇನು ತೋರಿಸ್ದೆ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವತ್ತು ಫ್ರೈ ಮಾಡಿಬಿಟ್ಟು ನೋಡ್ತೀನಿ ಏನು ಹೆಂಗಿರುತ್ತೆ ಅಂತ. ಫ್ರೈ ಆಗಿದೆ. ನೆಕ್ಸ್ಟು ಏನು ಮಸಾಲ ಅಂತ ಅಂದರೆ, ಇದು ತೆಂಗಿನಕಾಯಿ. ತೆಂಗಿನಕಾಯಿಗೆ ಸ್ವಲ್ಪ ಸ್ವಲ್ಪ ಕಡಲೆ ಹಾಕ್ಬಿಟ್ಟು ರುಬ್ಬಬೇಕು. ಇದನ್ನೇನು ಫ್ರೈ ಮಾಡೋದು ಬೇಡ, ಡೈರೆಕ್ಟಾಗಿ ರುಬ್ಬಬೇಕು. ಇದು ಫ್ರೋಝನ್, ಇಲ್ಲೆಲ್ಲ ಫ್ರೋಝನ್ ತೆಂಗಿನಕಾಯಿ ಸಿಗೋದು, ಕಾಯಿ ತುರಿ ಸಿಗೋದು, ತೆಂಗಿನಕಾಯಿ ಸಿಗುತ್ತೆ. ಬಟ್ ನಾನು ಈ ಥರ ಫ್ರೋಝನ್ ತೊಗೊಬಿಟ್ರೆ ಜಾಸ್ತಿ ದಿನ ಬರುತ್ತೆ ಅಂದ್ಬಿಟ್ಟು ಯಾವಾಗಲೂ ಫ್ರೋಝನ್ ತೊಗೋತೀನಿ. ಸೊ ಇದನ್ನು ಒಂದಿಷ್ಟು ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ಒಂದೇ ಒಂದು ಸ್ಪೂನ್ ಅಷ್ಟು ಕಡಲೆ, ಜಾಸ್ತಿ ಹಾಕ್ಬಿಟ್ರೆ ಉಂಡೆ ಎಲ್ಲ ಫುಲ್ಲು ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ಸೊ ಹಂಗಾಗಿ ಇವಾಗ ಇದು ಒಂದು ಪೇಸ್ಟು, ಅದು ಒಂದು ಪೇಸ್ಟು. ನೆಕ್ಸ್ಟು ಯಾವುದಂತ ತೋರಿಸ್ತೀನಿ.
ಸೊ ಗೈಸ್, ಇದು ಬೆಳಗ್ಗೆನೆ ತೆಗ್ದಿಟ್ಟಿದೆ ಇದೆಲ್ಲ ಆಗಲಿ ಅಂತ, ಬಟ್ ಆದರೂ ಆಗಿಲ್ಲ. ಯಪ್ಪ, ಕೈ ಫುಲ್ ಫ್ರೀಸ್ ಆಗೋಗುತ್ತೆ ನೋಡು.
ಇನ್ನೊಂದು.
ಸೊ ಗೈಸ್, ನಾನು ಮೂರು ಮಸಾಲ ಹೇಳ್ದೆ ಅಲ್ವಾ? ಸೊ ಫಸ್ಟ್ ಮಸಾಲ ಇದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ. ಆಮೇಲೆ ನೆಕ್ಸ್ಟು ಕಾಯಿ ಮತ್ತು ಸ್ವಲ್ಪ ಕಡಲೆ. ಆಮೇಲೆ ಇದು ಮಟನ್ ಸಾಂಬಾರು ಪುಡಿ. ಮಟನ್ ಸಾಂಬಾರು ಪುಡಿ ಮತ್ತು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಪೇಸ್ಟ್ ಮಾಡಬೇಕು. ಸೊ ಇವಾಗ ಈ ಮೂರು ಪೇಸ್ಟ್ ರೆಡಿ ಆದರೆ ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾ? ಕೈಮಾನ ತಗೊಂಡು ಇದಕ್ಕೆ ಗೈಸ್ ಮೂರು ಮಸಾಲ ಏನು ಮಾಡಿದ್ವಿ ಅದನ್ನೆಲ್ಲ ಒಂದೊಂದು 2 ಸ್ಪೂನ್ ಹಾಕೋಬೇಕು.
ಏಯ್, ಇದೊಂದು
ಇದು 2 ಸ್ಪೂನು. ಆಮೇಲೆ ಇಲ್ಲ ಹತ್ರ ಬಾ, ಇದೊಂದು ತೋರಿಸು. ಜಾಸ್ತಿ ನೀರಾಗೋಯ್ತು. ಇದು 2 ಸ್ಪೂನು. ಆಮೇಲೆ ಕಾಯಿ, ಸಾರಿ ಕಾಯಿ ಖಾರದ ಪುಡಿ.
ಕಾಯಲ್ಲ,
ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಸ್ವಲ್ಪ ಉಪ್ಪು ಹಾಕಬೇಕು.
ಈ ಥರ ಮರಿಬೇಕು.
ಅಂದರೆ ಮಟನ್ಗೆ ಉಪ್ಪಿಡಬೇಕಲ್ವಾ, ಇನ್ನು ಸ್ವಲ್ಪ ದೊಡ್ಡ ಪ್ಲೇಟ್ ತಗೋಬೇಕು.
ಒಂದು ಸ್ವಲ್ಪ ಮೊಸರು ಹಾಕ್ಬಿಟ್ರೆ ಕಬಾಬ್ ಥರ ಸಾಫ್ಟಾಗಿ ಆಗುತ್ತೆ.
ಏಯ್ ಏ ಇದಾಕಬೇಕು ಮೊಟ್ಟೆ. ನೋಡು ನೀನು ಇವಾಗ ಸಾಫ್ಟ್ ಅಂತ ಆಗಿಲ್ಲ ಅಂತಿದ್ರೆ ಒಂದು ಮೊಟ್ಟೆ ಹಾಕಬೇಕು. ಏನಕ್ಕೆ ಅಂತ ಅಂದರೆ ಅದು ನೀಟಾಗಿ ಬೈಂಡ್ ಆಗಲಿ ಅಂತ ಅಷ್ಟೆ.
ಅದೆಲ್ಲ ಒಳಗಡೆ ಇರ್ತದೆ, ಅದೊಂದು ಸ್ವಲ್ಪ
ಅಯ್ಯೋ, ಅಥವಾ ನಾನು ದೊಡ್ಡ ಪ್ಲೇಟ್ ತೊಗೋಬೇಕಿತ್ತು. ಅದು ದೊಡ್ಡ ಪ್ಲೇಟು, ಅದರಲ್ಲಿ ನೀಟಾಗಿ ಮಿಕ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ದೊಡ್ಡ ಪ್ಲೇಟ್ ತೊಗೊಂಡು ಒಂದು ಮೊಟ್ಟೆ ಹಾಕಿ ಇದನ್ನು ನೀಟಾಗಿ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ಮಾಡ್ಬೇಕು, ಗೆಸ್ ಮಾಡಿ ಏನು ಮಾಡಬೇಕಂತ.
ಮಿಕ್ಸಿ ಲೇ ಹಾಕು, ನನಗೆ ಹೇಳ್ಕೊಡ್ತಾ
ಎಸ್, ಇದನ್ನು ಗೈಸ್ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಒಂದೇ ಒಂದು ರೌಂಡು ಶುರು ಅನ್ಸ್ಬೇಕಷ್ಟೆ, ತೀರಾ ರುಬ್ಬಾರ್ದು. ಇದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ರುಬ್ಬು, ಇಲ್ಲಾಂದರೆ ಬರೀ ಕೆಳಗಡೆದು ಮಾತ್ರ ಆಗುತ್ತೆ. ಇರು ಒಂದು ನಿಮಿಷ.
ಇಟ್ಕೋಬತ್ತೆ.
ಇದನ್ನು ನೀಟಾಗಿ ರುಬ್ಬಾಯಿತು. ತೀರಾ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ರಫ್ ರಫ್ ಆಗಿರಬೇಕು. ಇದನ್ನು ಇಲ್ಲಿಗೆ ಹಾಕ್ಬಿಟ್ಟು ಇದಕ್ಕೆ
ಇಲ್ಲಿ ಇನ್ನೂ ಒಂದು ಸ್ವಲ್ಪ ಮಿಕ್ಕಿದೆ.
ಹಾಕ್ತೀನಿ. ಒಂದು 3 ಈರುಳ್ಳಿ, ಇದು ಸಣ್ಣ ಸಣ್ಣ ಈರುಳ್ಳಿ, ಅದಕ್ಕೆ 3 ಹಾಕ್ಕೊಂಡಿದ್ದೀನಿ. ದಪ್ಪದಿದ್ರೆ ಒಂದು 2 ಸಾಕು. ಇವಾಗ ಸಾಕಾ? ಇನ್ನು ಏನಾದ್ರು ನೀಟ್ ಮಾಡಬೇಕು. ಇದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇಲ್ಲಿ ತವಾ ಎಲ್ಲ ಕಾಯಕ್ಕೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ನಾವು ಸಾಂಬಾರನ್ನ ಯಾವ್ದ್ರಲ್ಲಿ ಮಾಡ್ತೀವಿ ಅದರಲ್ಲೇ ಡೈರೆಕ್ಟಾಗಿ ಫ್ರೈ ಮಾಡಬೇಕು. ಬಟ್ ಇಷ್ಟೊಂದೇ ಒಂದೇ ಪ್ಯಾನಲ್ಲಿ ಕಾಯಲ್ಲ ಅಂದ್ಬಿಟ್ಟು ನಾನು ಎರಡೆರಡು ಇಟ್ಕೊಂಡಿದ್ದೀನಿ.
ಜಾಸ್ತಿ ಆಯ್ತಾ ಈರುಳ್ಳಿ?
ಏ, ತಲೆ ಕೆಡ್ಸ್ಕೊಂಡು.
ಇವಾಗ ಇದನ್ನು ತೋರಿಸು. ಇವಾಗ ಈರುಳ್ಳಿ ಜೊತೆ ನೀಟಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟು ಏನಿಲ್ಲ, ಹೀಗೆ ಜಸ್ಟ್ ಉಂಡೆ ಕಟ್ಟಬೇಕಷ್ಟೆ. ಉಂಡೆ ಕಟ್ಬಿಟ್ಟು ಎಣ್ಣೆ ಮತ್ತು ತುಪ್ಪ ಎರಡು ಫುಲ್ಲು ಸ್ವಲ್ಪ ಜಾಸ್ತಿ ಹಾಕಬೇಕು. ಆವಾಗ ಇದು ರಾ ಸ್ಮೆಲ್ ಎಲ್ಲ ಹೋಗುತ್ತೆ. ಇವಾಗ ಉಂಡೆ ಕಟ್ಟಿ ಅಷ್ಟರಲ್ಲಿ ತವಾ ಮತ್ತು ಕಡಾಯಿ ಕಾಯುತ್ತೆ. ಎಣ್ಣೆ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಒಬ್ರೊಬ್ರು ಡೈರೆಕ್ಟಾಗಿ ಸಾಂಬಾರು ಕುದಿಬೇಕಾದ್ರೆ ಬಿಡ್ತಾರೆ, ಬಟ್ ನಮ್ಮನೇಲಿ ಫ್ರೈ ಮಾಡಿಬಿಟ್ಟು ಕುದಿಯೋ ಸಾಂಬಾರಿಗೆ, ಅಲ್ಲ ಅಲ್ಲ ಅಲ್ಲ, ಫ್ರೈ ಮಾಡಿಬಿಟ್ಟು ಇದ್ರ ಜೊತೆಗೆ ಸಾಂಬಾರನ್ನ ಹಾಕ್ತಾರೆ. ಆವಾಗ ಇನ್ನೂ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ.
ಹಸಿ ವಾಸನೆ ಹೋಗುತ್ತೆ ಬೇಗ.
ಹಸಿ ವಾಸನೆ ಹೋಗುತ್ತೆ. ಆಮೇಲೆ ಸಾಫ್ಟಾಗಿರುತ್ತೆ ಸ್ವಲ್ಪ ಉಂಡೆ. ಕುದಿಯೋ ಸಾಂಬಾರಿಗೆ ಬಿಟ್ಟರೆ ಒಂಥರ ಗಟ್ಟಿ ಒಡೆದೋಗಲ್ಲ.
ಒಡೆದೋಗುತ್ತೆ.
ಒಡೆದೋಗೋದು ಯಾವಾಗ ಗೊತ್ತಾ?
ಉಪ್ಪಂತ ಒಡೆದೋಗುತ್ತೆ.
ಹಾಂ, ನೀಟಾಗಿ ಬ್ಲೆಂಡ್ ಆಗಿಲ್ಲ ಅಂದರೆ ಅದು ಒಡೆದೋಗೋದು. ಮೊಟ್ಟೆ ಎಲ್ಲ ಹಾಕಿದ್ದೀವಲ್ಲ, ಒಡೆಯಲ್ಲ. ಸೊ ಗೈಸ್, ಇವಾಗ ಎರಡು ಪ್ಯಾನಲ್ಲೂ ಹಾಕಿದ್ದೀವಿ. ಇದು ನೀಟಾಗಿ ಫ್ರೈ ಆಗಬೇಕು. ಹಿಂಗೆ ತಿರುಗಿಸಿದಾಗ ಅದು ಪಾತ್ರೆಗೆ ಏನು ಅಂಟ್ಕೊಳ್ಳದೆ ತಿರುಗಬೇಕು. ಅವಾಗ ಅದು ಚೆನ್ನಾಗಿ ಬೆಂದಿದೆ ಅಂತ. ಒಂದು 5 ನಿಮಿಷ ಆದರೂ ಬೇಕು. ಸೊ ಗೈಸ್, ಇವಾಗ ಇದೆಲ್ಲ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಏನು ಮಾಡಬೇಕು ಗೊತ್ತಾ? ಇಲ್ಲಿ ಬಾಯ್ದಿದೆಯಾ? ಆಗಿದೆಯಾ? ಇವಾಗ ಇದನ್ನು ಎಲ್ಲ ಒಂದೇ ಕಡೆ ಹಾಕೋತೀನಿ. ಇದರಲ್ಲಿ ಸಾಂಬಾರು ಮಾಡೋದಲ್ವಾ, ಅದಕ್ಕೆ. ಇವಾಗ ನೋಡು, ಎಷ್ಟು ಮಾಡಿದ್ರು ಒಡೆದೋಗಲ್ಲ. ಇವಾಗ ಇದಕ್ಕೆ ನೆಕ್ಸ್ಟು ಇಲ್ಲಿ ಏನೇನು ಮಸಾಲ ರುಬ್ಕೊಂಡಿದ್ವಿ ಅದನ್ನೆಲ್ಲ ಹಾಕ್ಬಿಟ್ಟು ನಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ನೀರು ಹಾಕೊಳ್ಳೋದು. ಇದು ನಮ್ಮಲ್ಲಿ ಇದ್ರದ್ದು ನೀರೆಲ್ಲ ಹಾಕಿದ್ದಾಯಿತು. ನೆಕ್ಸ್ಟು ಕಾಯಿ,
ಇಂಡಿಯನ್ ಫ್ಲಾಗ್ ಕಲರ್.
ಆಮೇಲೆ ಖಾರದ ಪುಡಿ.
ಎಲ್ಲೋದ್ರೂ ನಾವು ಭಾರತದ ಅದು ಬಿಡಲ್ಲ ಅಂತ ಹೇಳಿದ ತಕ್ಷಣ ಮಾಡಿರಲ್ಲ.
ಏನು ಇದ್ರಲ್ಲಿ ಏನಿದೆ?
ಆಲ್ಮೋಸ್ಟ್ ಇಂಡಿಯನ್ ಫ್ಲಾಗ್ ಕಲರ್ ಅಲ್ವಾ? ಆರೆಂಜ್ ಅಂತ ಅನ್ಕೋ ಇದನ್ನ. ಅದು ವೈಟು, ಅದು ಗ್ರೀನು.
ಇದಕ್ಕೆ ನೀರು ಹಾಕ್ಬಿಟ್ಟು ಹಾಕ್ಕೊಂಡ್ರು. ಒಂದು ನಿಮಿಷ ತೋರಿಸಿದ್ದೀನಿ. ಫುಲ್ ಗ್ರೀನ್ ಆಗಲಿಲ್ವಾ ಸ್ವಲ್ಪ?
ಇದಕ್ಕಿನ್ನೂ ನೀರು ಹಾಕಿ ಹಾಕಾದ್ಮೇಲೆ ಆಯ್ತದೆ ಆರೆಂಜ್.
ಸೊ ಗೈಸ್, ಇವಾಗ ಇಷ್ಟಾಗಿದೆ. ಈ ಮಸಾಲ ಅಲ್ಲಿ ಸ್ವಲ್ಪ ಒಂದು 5 ನಿಮಿಷ ಅದು ಚೆನ್ನಾಗಿ ಬೇಯಲಿ, ಯಾಕಂದ್ರೆ ಉಂಡೆಗೆಲ್ಲ ಸ್ವಲ್ಪ ಮಸಾಲ ಹಿಡಿಬೇಕಲ್ವಾ, ಅದಕ್ಕೆ. ಅದಾದ್ಮೇಲೆ ನೆಕ್ಸ್ಟು ಇದಕ್ಕೆಲ್ಲ ನೀರು ಹಾಕ್ಬಿಟ್ಟು ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ಇದಾಕೋಬೇಕು. ಸೊ ಗೈಸ್, ಇವಾಗ ಸಡನ್ ಆಗಿ ಒಂದು ಮೆನ್ಯೂನ ಡಿಸೈಡ್ ಮಾಡಿದ್ದೀವಿ. ಅದೇನಂತ ಅಂದರೆ, ನಮ್ಮ ರಕ್ಷಿತ್ಗೆ ಗೀ ರೈಸ್ ಅಲ್ಲಲ್ಲ, ಏನದು ಮಟನ್ ಸಾಂಬಾರ್ ಜೊತೆ ಗೀ ರೈಸ್ ತಿನ್ಬೇಕಂತೆ.
ಹಾಂ,
ಸೊ ಹಂಗಾಗಿ ಇವಾಗ ಅಕ್ಕಿ ಗೀ ರೈಸ್ ಏನು ಅದು ಬೇಯಷ್ಟು ಇದಾಗ್ಬಿಡುತ್ತೆ. ಸೊ ಒಗ್ಗರಣೆಗೆ ಚಕ್ಕೆ, ಲವಂಗ, ಗೋಡಂಬಿ, ಸೋಂಪು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ ಕೊತ್ತಂಬರಿ, ಪುದೀನ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಅಕ್ಕಿ ಹಾಕಿದ್ರೆ ಮುಗೀತು. ಸೊ ಅದ್ರ ಜೊತೆ ಜೊತೆಗೇನೆ ಇವಾಗ ಗೀ ರೈಸು ಮಾಡೋಣ. ಸೊ ಗೈಸ್, ಇವಾಗ ಇದು ಮಸಾಲ ಅಲ್ಲಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಇವಾಗ ನೆಕ್ಸ್ಟು ಈ ನೀರು ಹಾಕಬೇಕು. ಎಲ್ಲ ಮಸಾಲ ಮಿಕ್ಸ್ ಮಾಡಿರೋ ನೀರು. ಆ್ಯಕ್ಚುಲಿ ಇನ್ನೂ ನೀರು ಹಾಕಬೇಕು, ಇಲ್ಲ ಬೆಂದಮೇಲೆ ಇನ್ನೂ ಫುಲ್ಲು ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ.
ನೋಡ್ಬಿಟ್ಟು ಹಾಕ್ತೀವಿ. ನೋಡಲ್ಲಿ ಹಿಂಗೆ ಬರ್ತಾ ಇರ್ತೀಯ, ಅವಾಗ ತೋರ್ಸೋಕ್ಕಾಗಲ್ಲ ಮುಖ ಎಲ್ಲ. ತೆಳ್ಳೆ ಆಗ್ಬಿಡ್ಲಿಲ್ಲ.
ಅಷ್ಟು ಸಾಕಲ್ವಾ ಸಾಂಬಾರು? ಅಷ್ಟು ಸಾಕು. ಇವಾಗ ಇದರಲ್ಲಿ ಚೆನ್ನಾಗಿ ಬೆಂದ ಮೇಲೆ ಮೇಲೆ ಒಂದು 5 ನಿಮಿಷ ಆದಮೇಲೆ ಉಪ್ಪು ಹಾಕ್ಬಿಟ್ಟು.
ಇನ್ನೊಂದು ಸ್ವಲ್ಪ ಗಟ್ಟಿ ಆಯ್ತದ ಅವಾಗ.
ಹ್ಞೂ, ಗಟ್ಟಿ ಆಗುತ್ತೆ ಸಾಂಬಾರು. ಉಪ್ಪು ಹಾಕ್ಬಿಟ್ಟು ಲಾಸ್ಟಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿದ್ರೆ mutton keema sambar ready. So guys, ಇದು ಅದ್ರ ಪಾಡಿಗೆ ಅದು ಬೇಯಲಿ. ಇದರಲ್ಲಿ ನಾನು ಗೀ ರೈಸ್ ಮಾಡ್ತೀನಿ. ಮಟನ್ ಸಾಂಬಾರು ರೆಡಿ ಆಗಿದೆ.
ಕೈಮಾ ಸಾರು.
ಆಮೇಲೆ ಸಾರಿ, ಕೈಮಾ ಸಾಂಬಾರು ರೆಡಿ ಆಗಿದೆ, ಗೀ ರೈಸು ರೆಡಿ ಆಗಿದೆ. ಈ ಥರ ಜಿಡ್ ಬಿಟ್ಕೊಂಡ್ರೆ ಏನು ಹೇಳೋ ಅರ್ಥ ಅದು?
ಚಿಟ್ಬಿಟ್ಟಿದೆ ಅಂತ.
ಸಾಂಬಾರು ಚೆನ್ನಾಗಿರುತ್ತೆ ಅಂತ ಅರ್ಥ. ಆಯ್ತಾ? ಇದು ಕೈಮಾ ಸಾಂಬಾರು, ಆಮೇಲೆ ಇದು ಗೀ ರೈಸ್. ಮಿಕ್ಸ್ ಮಾಡೋಣ.
ಹಿಂಗೆ ಹೊಗೆ ಬರ್ತಿದೆ ಅಂದ್ರೆ ಏನು ಹೇಳ ಅರ್ಥ?
ಬಿಸಿ ಇದೆ ಅಂತ ಅರ್ಥ. ಇದಕ್ಕೆ ಇವತ್ತು ಬಾಸುಮತಿ ಅಕ್ಕಿ ಹಾಕಿದೆ. ಸೊ ಗೈಸ್, ಇವಾಗ ಊಟಕ್ಕೆ ಫುಲ್ಲು ಭರ್ಜರಿ ಭಾನುವಾರದ ಬಾಡೂಟ. ಇದು ನಮ್ಮ ಮನೇಲಿ ಮಂಡ್ಯ ಸ್ಟೈಲ್ ಕೈಮಾ ಸಾಂಬಾರ್. ನಾನು ಮಂಡ್ಯ ಸ್ಟೈಲ್.
ಮೈಸೂರು ಸ್ಟೈಲ್ ಕೈಮಾ ಸಾರು.
ನಾನು ಮಂಡ್ಯ, ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಹಂಗೆ ತೋರಿಸಿದ್ದೀನಿ. ಸೊ ನಮ್ಮ ಮನೇಲಿ ನಮ್ಮ ಮನೇಲಿ ಈ ಥರನೇ ಮಾಡೋದು.
ಮೈಸೂರು ಸ್ಟೈಲ್ ಕೈಮಾ ಸಾರು.
ಎಲ್ಲರ ಮನೇಲೂ ಆಲ್ಮೋಸ್ಟ್ ಈ ಥರನೇ. ಸ್ವಲ್ಪ ಸ್ವಲ್ಪ ಏನಾದರೂ ಅದೇ ಉಂಡೆನ ಫಸ್ಟ್ ಬಿಡೋದು ಅಥವಾ ಉಂಡೆನ ಫ್ರೈ ಮಾಡಿಬಿಡೋದು ಅಷ್ಟೇ. ಸೊ ಗೈಸ್, ಇವಾಗ ಹೋಗ್ಬಿಟ್ಟು ಊಟ ಮಾಡಬೇಕು. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಎಲ್ಲರೂ ಮನೇಲಿ ಟ್ರೈ. ಸೊ ಮತ್ತೆ ನಾನು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಇವಾಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ನಾನು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. Until then, take care, bye.